ಇಬ್ರು ಒಂದೇ ತರಗತಿಯೊಳಗ ಅಧ್ಯಯನ ಮಾಡ್ತಿದ್ರು. ಕೊನೆಗೆ ಹತ್ತನೇ ತರಗತಿ ಇದ್ರಲ್ಲ, ಕೊನೆಗೆ ಪರೀಕ್ಷೆ ಬಂತು. ತಮ್ಮನ ಬುದ್ಧಿಮಟ್ಟ ಅವನಿಗೆ ಗೊತ್ತದ. ಈ ಹತ್ತನೇ ತರಗತಿ ಒಳಗ ನಾನೇ ಪ್ರಥಮ ಸ್ಥಾನದೊಳಗೆ ಬರ್ತೀನಿ, ನಾನೇ ರ್ಯಾಂಕ್ ಬರ್ತೀನಿ ಅನ್ನೋದು ಅವನಿಗೆ ಗೊತ್ತದ, ಅಣ್ಣನಿಗೂ ಗೊತ್ತದ. ನನಗೆ ಓದಾಕ ಬರೋದಿಲ್ಲ, ಬರೆಯಾಕ ಬರೋದಿಲ್ಲ, ನಾನು ಫೇಲ್ ಆಗ್ತೀನಿ ಅನ್ನೋದು ಇವನಿಗೆ ಗೊತ್ತದ, ಅವನಿಗೂ ಗೊತ್ತದ. ಆದರೂ ಸಹಿತ ಇಬ್ಬರು ಏನು ಮಾಡಿದರು, ಪರೀಕ್ಷೆಯನ್ನು ಬರೆದರು. ಬರೆದ ಬಳಿಕ ಕೊನೆಗೆ ಸ್ವಲ್ಪ ದಿವಸ ಆದ ಬಳಿಕ ಏನು ಬಂತು, ರಿಸಲ್ಟ್ ಬಂತು. ಶಾಲೆಯೊಳಗೆ ಬೋರ್ಡಿಗೆ ಹಚ್ಚಿದ್ರು ಅದನ್ನು. ಅವಾಗ ಅಣ್ಣ ತಮ್ಮ ಇಬ್ಬರು ಕೂಡಿ ಏನು ಮಾಡಿದರು, ಆ ಎಕ್ಸಾಮು ಬರೆದಿದ್ರಲ್ಲ, ರಿಸಲ್ಟ್ ಬಂದಿತ್ತಲ್ಲ, ನೋಡ್ಬೇಕಂತ ಇಬ್ಬರೂ ಕೂಡೆ ಹೋದರು. ತಮ್ಮ ಮ್ಯಾಲಿನಿಂದ ನೋಡ್ಕೋತ ಬಂದ. ಯಾಕೆ ಗೊತ್ತಿತ್ತು ಅವನಿಗೆ, ನಾನೇ ಪ್ರಥಮ, ನಾನೇ ಒಂದು ನಂಬರ್ ಬರ್ತೀನಿ ಅನ್ನೋದು ಗೊತ್ತಿತ್ತಲ್ಲ ತಮ್ಮನಿಗೆ. ಅವ ಮ್ಯಾಲಿಂದ ನೋಡ್ಕೋತ ಬಂದ, ತಮ್ಮನ ಹೆಸರು ಮ್ಯಾಲ ಇತ್ತು. ಅವ ಶಾಣ್ಯನ ಇದ್ನಲ್ಲ, ಜಾಣ ಇದ್ದ, ಮೊದಲಿತ್ತು. ಇವ ಅಣ್ಣ ದಡ್ಡಿದ್ನಲ್ಲ, ಇವನಿಗೂ ಗೊತ್ತಿತ್ತು ನನ್ನ ಬುದ್ಧಿಮಟ್ಟ ಎಷ್ಟದಂತ. ಇವ ಮ್ಯಾಲಿಂದ ನೋಡ್ಕೋತ ಬರಲಿಲ್ಲ, ಕೆಳಗಿನಿಂದ ನೋಡ್ಕೋತ ಹೋಗ್ಬೇಕಂತ ಕೆಳಗಿನಿಂದ ನೋಡ್ಕೋತ ಹೋದ. ಇವನ ಹೆಸರು ಕೆಳಗ ಇತ್ತು, ಅವಂದು ಮ್ಯಾಲ ಇತ್ತು, ಇವಂದು ಕೆಳಗ ಇತ್ತು. ಇಬ್ರು ನೋಡಿದ್ರಲ್ಲ, ನೋಡಿ ಮನೆಗೆ ಬಂದರು. ಮನೆಗೆ ಬಂದ ತತ್ತ ಕ್ಷಣದೊಳಗ ಇವ ಅಣ್ಣ ಫೇಲ್ ಆಗಿದ್ನಲ್ಲ, ಇವ ಅಂಗಡಿಗೆ ಹೋಗಿ ಸಿಹಿ ತಗೊಂಡು ಬಂದ, ಪೇಡೆ ತಗೊಂಡು ಬಂದ. ಪೇಡೆ ತಗೊಂಡು ಬಂದು ಓಣ್ಯಾಗ ಹಂಚಕತ್ತಿದ್ದ, ಎಲ್ಲ ಮನೆ ಮನೆ ಅಡ್ಡಾಡಿ. ಎಲ್ಲರಿಗೆ ಆಶ್ಚರ್ಯ, ಅಲ್ಲೋ ಪಾಸ್ ಆದವ ನಿಮ್ಮ ತಮ್ಮ, ಅವ ಹಂಚಬೇಕು ಪೇಡೆನ, ನೀ ಫೇಲ್ ಆಗಿದಿ ಮತ್ತು ನೀ ಯಾಕೆ ಪೇಡೆ ಹಂಚಕತ್ತಿದಿ, ನೀ ಯಾಕೆ ಸಿಹಿ ಹಂಚಕತ್ತಿದಿ, ಹುಚ್ಚದಿದ್ಯೋ ಶಾಣೆ ಇದ್ದಿದ್ಯೋ ಅಂತ ಬೈದ್ರು ಮಂದಿ ಓಣ್ಯಾಗ. ಅವಾಗ ಒಂದು ಚಲೋ ಮಾತು ಹೇಳ್ತಾನ. ಯಾರು? ಅಣ್ಣ. ಅಣ್ಣ ಒಂದು ಚಲೋ ಮಾತು ಹೇಳ್ತಾನ. ಏನು? ನಾನು ಫೇಲ್ ಆಗಿನೋ ಪಾಸ್ ಆಗಿನೋ ಅದು ಮಹತ್ವದ್ದಲ್ಲ, ನಾ ಫೇಲ್ ಆದ್ರೆ ಏನಾಯ್ತು, ನಮ್ಮ ತಮ್ಮ ಪಾಸ್ ಆಗ್ಯಾನಲ್ಲ, ಅವ ಪಾಸ್ ಆಗಿದ್ದಕ್ಕೆ ಪೇಡೆ ಹಂಚಾಕತ್ತೀನಿ ಅಂದವ. ಅಣ್ಣನ ಭಾವ ಎಷ್ಟು ದೊಡ್ಡದು.
ಇದು ಭಾವ. ಮತ್ತ ಅವ ಪಾಸಾಗ್ಯಾನ, ಅವನ ಹಂಚುವಲ್ಲಕ್ಕ ನನಗ್ಯಾಕೆ ಬೇಕು ಬಿಡು ಅಂತ ತಿಳ್ಕೊಂಡು ಅಣ್ಣೇನು ಮಾಡಿದ? ಸುಮ್ಮ ಕೂಡ್ಲಿಲ್ಲ. ಯಾಕ? ನಾ ಪಾಸ್ ಆಗದೆ ಇದ್ರೂ ನನ್ನ ಒಡ ಹುಟ್ಟಿದ ತಮ್ಮ ಪಾಸಾಗ್ಯಾನಲ್ಲ, ಸ್ವಾಭಿಮಾನ ಅಭಿಮಾನ ಎಷ್ಟದ, ತಮ್ಮನ ಮ್ಯಾಲ ಪ್ರೇಮ ಎಷ್ಟದ. ಅದಕ್ಕೆ ಅವ ಹಂಚುವಲ್ಯಾಕ ಬಿಡುವಲ್ಯಾಕ ಅದು ಮಹತ್ವದಲ್ಲ, ನಾ ಹಂಚಬೇಕು ನಮ್ಮ ತಮ್ಮನ ಪರವಾಗಿ ಅನ್ನೋ ಭಾವ ಐತಲ್ಲ, ಇದ್ರ ಹೀಗೆ ಇರಬೇಕು ಭಾವ. ಅದಕ್ಕಂತಾರ ಅಲ್ಲಮರು.